ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋ ನೋಡ್ತಿದ್ದೀರಾ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಅಂಜೂರ ಹಣ್ಣಿನ ಗಿಡದಲ್ಲಿ ತುಂಬಾ ಇವಾಗ ಹಣ್ಣುಗಳೆಲ್ಲ ಸ್ಟಾರ್ಟ್ ಆಗಿದೆ. ಅಂದರೆ ಸಣ್ಣ ಸಣ್ಣ ಕಾಯಿಗಳು ಈ ಥರದ್ದೆಲ್ಲ ಸ್ಟಾರ್ಟ್ ಆಗಿದೆ. ಅಂದರೆ ಒಂದು ರೆಂಬೆ ಮಾತ್ರ ಫುಲ್ಲು ಉದ್ದ ಬೆಳ್ಕೊಂಡೋಗಿದೆ. ಅದರಲ್ಲಿ ನಾನು ಒಂದು ಟೊಮೊಟೊ ಸಸಿನೂ ಸಹ ಇಟ್ಟಿದ್ದೆ. ನೋಡಿ, ಆ ಟೊಮೊಟೊ ಗಿಡದಲ್ಲೂ ಸಹ ಕಾಯೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಅದು ಹಾರ್ವೆಸ್ಟು ಸುಮಾರು ಹಣ್ಣೆಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ ಟೊಮೊಟೊ ಹಣ್ಣು. ಇನ್ನೊಂದು ಮೂರು ನಾಲ್ಕಿದೆ ನೋಡಿ, ಅದರಲ್ಲಿ ಒಂದೆರಡು ಹಣ್ಣಾಗಿದೆ, ಇನ್ನೂ ಸ್ವಲ್ಪ ಕಾಯೆಲ್ಲನೂ ಸಹ ಇದೆ. ಯಾಕೆಂದರೆ ಇವತ್ತು ಅದೆಲ್ಲ ಸ್ವಲ್ಪ ಎಲೆ ಒಣಗೋಗಿರೋದನ್ನೆಲ್ಲ ತೆಗೆದುಬಿಟ್ಟು ಮತ್ತು ಇನ್ನು ಅಂಜೂರ ಗಿಡದಲ್ಲಿರುವಂತಹ ಅದು ಮಣ್ಣೆಲ್ಲ ಲೂಸ್ ಮಾಡಿ ಅದಕ್ಕೆ ಸ್ವಲ್ಪ ಇವತ್ತು ಗೊಬ್ಬರ ಕೊಡೋಣ ಅಂದ್ಬಿಟ್ಟು ಅದನ್ನೆಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಅಂಜೂರ ಗಿಡದಲ್ಲಿ ನೋಡಿ ಇಷ್ಟೊಂದು ಎಲೆ ಎಲ್ಲ ಬಂದಿದೆಯಲ್ಲ, ಆ ಎಲೆ ಇದ್ದರೆ ನಮಗೆ ಅಲ್ಲಿ ಮಣ್ಣೆಲ್ಲ ಲೂಸ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಎಲೆ ಎಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಇನ್ನು ಅದೊಂದು ಕಡ್ಡಿ ಸಪ್ರೇಟ್ ಇದೆ, ಅದನ್ನು ಸಹ ಕಟ್ ಮಾಡ್ತಾ ಇದ್ದೀನಿ. ಅದನ್ನು ನಾವು ಇನ್ನೊಂದು ಕಟ್ಟಿಂಗ್ ಇಟ್ಟು ಅಂದರೆ ನಾವು ಇನ್ನೊಂದು ಎಕ್ಸ್ಟ್ರಾ ಸಸಿನೂ ಸಹ ಮಾಡ್ಕೋಬೋದು. ಹಾಗಾಗಿ ನಾನು ಅದೊಂದು ಕಡ್ಡಿ ಕಟ್ ಮಾಡಿ ತೆಗೆದಿದ್ದೀನಿ. ನೋಡಿ, ಇವಾಗ ಅದು ಎಲೆ ಎಲ್ಲ ಕಟ್ ಮಾಡಿದ್ಮೇಲೆ ನೋಡಿ ಇವಾಗ ಯಾವ ಥರ ಕಾಣಿಸ್ತಾ ಇದೆ ಅಂತ. ಅದರಲ್ಲೂ ನಾವು ಆ ಎಲೆ ಎಲ್ಲ ಕಟ್ ಮಾಡ್ತೀವಲ್ಲ, ಅದು ಒಂಥರ ಹಾಲು ಥರ ಎಲ್ಲ ಬರ್ತಾ ಇರುತ್ತೆ. ಈ ಅಂಜೂರ ಗಿಡದಲ್ಲಿ ಜಾಸ್ತಿ ಬೇರೆಲ್ಲ ಬಿಟ್ಕೊಳ್ಳುತ್ತೆ. ನಾನು ಇದನ್ನು ಒಂದು ಎರಡು ಮೂರು ಸರಿ ರೀಪಾಟ್ ಮಾಡಿದ್ದೀನಿ ದೊಡ್ಡ ದೊಡ್ಡ ಪಾಟ್ಗೆ, ಆದ್ರೂ ಬೇರಂತೂ ತುಂಬಾ ಬಿಟ್ಕೊಳ್ಳುತ್ತೆ. ಹಾಗಾಗಿ ಇವತ್ತು ನಾನು ಅದು ಮಣ್ಣೆಲ್ಲ ಲೂಸ್ ಮಾಡಿ ಸ್ವಲ್ಪ ಬೇರೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಅಲ್ಲಿ ಮಣ್ಣು ಲೂಸ್ ಮಾಡಾದಮೇಲೆ ಎಷ್ಟೆಲ್ಲ ಬೇರೆಲ್ಲ ಬಂದಿದೆ ಅಂತ. ಇದಕ್ಕೇ ನಾನು ಸ್ವಲ್ಪ ಈ ಗಾರ್ಡನ್ ವೇಸ್ಟೆಲ್ಲ ಇರುತ್ತೆ ನೋಡಿ, ಇವಾಗ ಗಾರ್ಡನ್ ಕ್ಲೀನ್ ಮಾಡಿದ್ದೀನಲ್ಲ, ಅದರಲ್ಲಿ ವೇಸ್ಟೆಲ್ಲ ಸಿಗುತ್ತೆ ನೋಡಿ ನಮಗೆ. ಈ ಟೊಮೊಟೊ ಎಲೆ ಮತ್ತು ಈ ಥರದ್ದೆಲ್ಲ ವೇಸ್ಟೆಲ್ಲ ಸಿಗುತ್ತಲ್ಲ, ಅದನ್ನೇ ನಾನು ಅದರಲ್ಲಿ ಹಾಕ್ಬಿಟ್ಟು ಮಣ್ಣು ಮುಚ್ಚುತ್ತೀನಿ ಅದ್ರ ಮೇಲೆ. ಅದು ಚೆನ್ನಾಗೆ ಕೊಳ್ತು ಗೊಬ್ಬರನೂ ಸಹ ರೆಡಿಯಾಗುತ್ತೆ, ಗಿಡನೂ ಸಹ ಹೆಲ್ದಿಯಾಗಿ ಬರುತ್ತೆ. ಇನ್ನು ನೋಡಿ, ಈ ಥರ ಟೊಮೊಟೊ ಗಿಡ ಎಲ್ಲ ಕೆಳಗಡೆ ಎಲ್ಲ ಬಕ್ಕೊಂಬಿಟ್ಟಿದೆ. ಅದನ್ನು ಸ್ವಲ್ಪ ಇವತ್ತು ಒಂದು ಕೋಲೆಲ್ಲ ಸಪೋರ್ಟ್ ಕೊಟ್ಟು ಮತ್ತು ಒಂದು ದಾರ ಎಲ್ಲ ಹಾಕಿ ಕಟ್ಟಬೇಕು. ಅಂದರೆ ನಾನು ಒಂದು ಕೈಲಿ ಫೋನ್ ಇರುತ್ತಲ್ಲ, ಹಾಗಾಗಿ ಅದು ಕಟ್ಟೋದೆಲ್ಲ ತೋರ್ಸೋಕ್ಕಾಗಿರೋದಿಲ್ಲ. ನಾನು ಅದನ್ನು ಕಟ್ಟಿದ ಮೇಲೆ ತೋರಿಸಿದ್ದೀನಿ. ಇನ್ನು ಇದು ಅವರೆಕಾಯಿ ಗಿಡ. ಈ ಅವರೆಕಾಯಿ ಗಿಡದಲ್ಲೂ ಅಷ್ಟೇ ಒಂದು ಎರಡು ಗಿಡ ಒಣಗೋಗಿದೆ. ಒಣಗೋಗಿರೋ ಗಿಡಗಳನ್ನೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಗಾರ್ಡನಲ್ಲಿ ಇವಾಗ ಸ್ವಲ್ಪ ತರಕಾರಿ ಎಲ್ಲ ಕಡಿಮೆ ಆಗಿಬಿಟ್ಟಿದೆ. ಇವಾಗ ಮತ್ತೆ ನಾನು ತರಕಾರಿ ಬೀಜಗಳೆಲ್ಲನೂ ಸಹ ಇಡಬೇಕು. ಇದು ನೋಡಿ, ಅದೇ ಚಪ್ರದ ಅವರೆಕಾಯಿ ಅಂತ ಹೇಳಿದ್ನಲ್ಲ ನೋಡಿ, ಅದೂ ಅಷ್ಟೇ. ಅಂದರೆ ಒಂದು ಪಾಟಲ್ಲೇ ಒಂದು ಮೂರು ನಾಲ್ಕು ಸಸಿ ಇಟ್ಟಿದ್ದೆ, ಒಂದು ಸ್ವಲ್ಪ ಗಿಡ ಎಲ್ಲ ಒಣಗೋಗಿದೆ. ಅದನ್ನೆಲ್ಲ ಒಣಗೋಗಿರೋದನ್ನೆಲ್ಲ ತೆಗೆದುಬಿಟ್ಟು ನಾನು ಅದನ್ನು ಸ್ವಲ್ಪ ಮಣ್ಣು ಲೂಸ್ ಮಾಡ್ತಾಯಿದ್ದೀನಿ. ಅಂದರೆ ಅದಕ್ಕೆ ನಾನು ಬೆಳಗ್ಗೆ ನೀರು ಹಾಕಿದ್ದು ಸ್ವಲ್ಪ ಎಲ್ಲ ತುಂಬ ಬಿಸಿಲಿರೋ ಕಾರಣ ಎಲ್ಲ ಒಣಗೋಗ್ಬಿಟ್ಟಿದೆ ನೋಡಿ. ಅದು ಮಣ್ಣು ಲೂಸ್ ಮಾಡೋಕೆ ಆಗ್ತಾನೇ ಇಲ್ಲ. ಹಾಗಾಗಿ ನಾನು ಎಷ್ಟಾಗುತ್ತೋ ಅಷ್ಟು ಮಾತ್ರ ಅದರಲ್ಲಿ ಮಣ್ಣು ಲೂಸ್ ಮಾಡಿದ್ದೀನಿ. ಇನ್ನು ಇದು ಕಾಕಡ ಗಿಡ, ಇದರಲ್ಲಿ ರುದ್ರಾಕ್ಷಿ ಹೂವಿನ ಗಿಡ ಉಟ್ಕೊಂಡಿದೆ ನೋಡಿ, ಅದು ಎಷ್ಟು ದೊಡ್ಡದಾಗಿದೆ. ನಾವೀಗ ರುದ್ರಾಕ್ಷಿ ಹೂವಿನ ಗಿಡ ಹಂಗೆ ಬಿಡ್ತು ಅಂದರೆ ನಮಗೆ ಕಾಕಡ ಗಿಡ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾನು ಅದು ರುದ್ರಾಕ್ಷಿ ಹೂವಿನ ಗಿಡ ಎಲ್ಲನೂ ತೆಗಿತಾ ಇದ್ದೀನಿ. ಇದೇನು ನನಗೆ ಈ ಥರ ಗಿಡ ಎಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ತೆಗೆದಾಕ್ಬಿಡ್ತೀನಿ. ಯಾಕೆ ಅಂದರೆ ಸುಮ್ಮನೆ ಈ ಥರ ಗಿಡ ಎಲ್ಲ ಹಾಕ್ಕೊಂಡ್ರೆ ನಮಗೆ ಜಾಸ್ತಿ ಪಾಟೆಲ್ಲನೂ ಬೇಕಾಗುತ್ತೆ, ಸುಮ್ಮನೆ ಜಾಗನೂ ಇರೋದಿಲ್ಲ. ಹಂಗಾಗಿ ನಾನು ಈ ಥರ ಎಲ್ಲ ಗಿಡ ಹೆಚ್ಚಿಗೆ ಹಾಕೋದಿಲ್ಲ.
ಏನಾದರೂ ಬೇರೆ ಎಕ್ಸ್ಟ್ರಾ ಕವರ್ ಏನಾದರೂ ಇದ್ದರೆ ಮಾತ್ರ ಅದರಲ್ಲಿ ಹಾಕ್ತೀನಿ, ಇಲ್ಲ ಪಾಟಲ್ಲೆಲ್ಲ ನಾನೇನು ಹಾಕೋಕ್ಕೆ ಹೋಗೋದಿಲ್ಲ ಅದನ್ನು. ಇನ್ನು ಇದು ಕಾಕಡ ಗಿಡದಲ್ಲಿ ನೋಡಿ, ಅದ್ರ ಪಕ್ಕದಲ್ಲಿ ಸಸಿನೂ ಸಹ ಬಂದಿದೆ. ಹಾಗಾಗಿ ಅದನ್ನು ಮಣ್ಣೆಲ್ಲ ಲೂಸ್ ಮಾಡಿ ಅದರಲ್ಲಿ ಬೇಡದೇ ಇರೋಂತಹ ಗಿಡಗಳೆಲ್ಲ ಬೆಳೆದಿರುತ್ತಲ್ಲ ಅದೆಲ್ಲನೂ ಕಟ್ ಮಾಡಿ ತೆಗ್ದು ಅದು ಮಣ್ಣೆಲ್ಲ ಲೂಸ್ ಮಾಡಿ, ಇದಕ್ಕೂ ಅಷ್ಟೇ ಆ ಗಾರ್ಡನ್ ಕ್ಲೀನ್ ಮಾಡಿದಾಗ ವೇಸ್ಟೆಲ್ಲ ಸಿಗುತ್ತಲ್ಲ, ಆ ವೇಸ್ಟನ್ನು ಹಾಕಿ ಅದರಲ್ಲಿ ನಾನು ಮಣ್ಣು ಮುಚ್ಚಿರ್ತೀನಿ. ನಾನು ಹೆಚ್ಚಾಗಿ ಇದೇ ರೀತಿಯೇ ಮಾಡೋದು. ನೋಡಿ, ಅದು ಕಾಕಡ ಗಿಡದಲ್ಲಿ ಎಷ್ಟೊಂದು ಮೊಗ್ಗೆಲ್ಲ ಬಂದಿದೆ. ಮತ್ತು ಅದರಲ್ಲೂ ಸಹ ನಾನು ಟೊಮೊಟೊ ಸಸಿ ಇಟ್ಟಿದ್ದೀನಿ, ಅದು ಟೊಮೊಟೊ ಕಾಯೆಲ್ಲ ಚೆನ್ನಾಗಿ ಬಂದಿದೆ. ನೋಡಿ, ಟೊಮೊಟೊ ಹಣ್ಣಂತೂ ನನಗೆ ಡೈಲಿ ಸ್ವಲ್ಪ ಸಿಗ್ತಾನೆ ಇರುತ್ತೆ. ನೋಡಿ, ಕೆಲವೊಂದೊಂದು ಈ ಥರ ಟೊಮೊಟೊ ಕಾಯಿ ಕೊಳ್ತೋದಂಗೂ ಆಗಿರುತ್ತೆ, ಏನು ಮಾಡೋಕ್ಕಾಗೋದಿಲ್ಲ, ಒಂದೊಂದು ಸರಿ ಈ ಥರ ಎಲ್ಲ ಆಗುತ್ತೆ. ಈಗ ನಾವು ಹಾಕಿದ್ದು ಸಸಿನಲ್ಲಿ ಹಣ್ಣೆಲ್ಲ ಬಂದು ಆ ಹಣ್ಣೆಲ್ಲ ಸಿಗುತ್ತೆ ನಮಗೆ ಅಂತಲೂ ಸಹ ಹೇಳೋಕ್ಕಾಗೋದಿಲ್ಲ. ಎಷ್ಟು ಸಿಗಬೇಕು ಅಂತ ನಮಗೆ ಋಣ ಇರುತ್ತೋ ಅಷ್ಟೇ ಸಿಗೋದಲ್ವಾ. ಇನ್ನು ಈ ಟೊಮೊಟೊ ಗಿಡನೂ ಅಷ್ಟೇ, ಅದು ಒಣಗೋಗಿರೋ ಎಲೆ ಮತ್ತು ಅದರಲ್ಲೂ ಸಹ ಒಣಗೋಗಿರೋಂತಹ ಟೊಮೊಟೊ ಹಣ್ಣಿನ ಕಡ್ಡಿ ಇದೆಲ್ಲನೂ ಕಟ್ ಮಾಡಿ ತೆಗಿತಾ ಇದ್ದೀನಿ. ಅಂದರೆ ನಾನು ಗಾರ್ಡನಲ್ಲಿ ಇವಾಗ ಸ್ವಲ್ಪ ಟೊಮೊಟೊ ಹಣ್ಣೆಲ್ಲ ಜಾಸ್ತಿನೇ ಬಿಡ್ತಾ ಇದೆ. ಅಂದರೆ ನಾನೇನು ಮಾರ್ಕೆಟಿಂದ ಈ ಟೊಮೊಟೊ ಆಗಲಿ ಮತ್ತು ತರಕಾರಿ ಆಗಲಿ ಏನು ಹೆಚ್ಚಾಗಿ ತರೋದಿಲ್ಲ ನಾನು. ಟೊಮೊಟೊ ಹಣ್ಣಂತೂ ನೋಡಿ ಎಷ್ಟೊಂದು ಗೊಂಚಲು ಗೊಂಚಲಾಗಿ ಟೊಮೊಟೊ ಹಣ್ಣೆಲ್ಲ ಬಿಟ್ಟಿದೆ. ಅದಕ್ಕೂ ಅಷ್ಟೇ ನಾನು ಇವತ್ತು ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿ ಅದಕ್ಕೂ ಈ ಎಲೆ ಎಲ್ಲನೂ ಹಾಕಿ ಅದ್ರ ಮೇಲೆ ಮಣ್ಣು ಮುಚ್ಚುತ್ತೀನಿ. ಇನ್ನು ಬೀನ್ಸು ಅಷ್ಟೇ ನೋಡಿ ಎಷ್ಟೊಂದು ಚೆನ್ನಾಗಿ ಬೀನ್ಸ್ ಎಲ್ಲನೂ ಸಹ ಬಂದಿದೆ. ಇದರಲ್ಲಿ ಕೆಲವೊಂದು ಬೀಜಗಳು ಸಹ ಆಗಿದೆ, ಅದೆಲ್ಲನೂ ನಾನು ಗಮನಿಸೇ ಇಲ್ಲ. ಅದು ಅದು ಬೀಜ ಆಗಿ ಫುಲ್ಲು ಒಣಗೋಗ್ಬಿಟ್ಟಿದೆ. ಹಂಗಾಗಿ ಅದನ್ನು ಸ್ವಲ್ಪ ಕಲೆಕ್ಟ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಹೀರೆಕಾಯಿ ಎಲ್ಲ ಬಂದಿದೆ, ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ತರಕಾರಿ ಮತ್ತು ಹಣ್ಣು ಇದೆಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇದರಲ್ಲೂ ಸಹ ಅದು ಬೀಜ ರೆಡಿ ಆಗ್ತಾಯಿದೆ. ಅಂದರೆ ಶಂಖ ಹೂವಿನ ಗಿಡದ ಪಕ್ಕದಲ್ಲಿ ಒಂದು ಪಾಟಲ್ಲಿ ಹಾಕಿದ್ದೆ ಅಂತ ಹೇಳಿದ್ನಲ್ಲ, ಅದರಲ್ಲೂ ನೋಡಿ ಎಷ್ಟೊಂದು ಚೆನ್ನಾಗಿ ಬೀನ್ಸ್ ಎಲ್ಲ ಬಿಟ್ಟಿದೆ. ಈ ಥರ ಒಂದು ಎರಡು ಮೂರು ಗಿಡ ಹಾಕೊಂಡ್ರೂ ಸಾಕು, ನಮಗೆ ಮನೆಗೆ ಆಗೋವಷ್ಟು ಬೀನ್ಸ್ ಎಲ್ಲನೂ ಸಹ ಸಿಗುತ್ತೆ. ಹಂಗಾಗಿ ನಾನು ಹೆಚ್ಚಾಗಿ ತರಕಾರಿಗೆ ದುಡ್ಡೆಲ್ಲ ಕೊಟ್ಟು ಹೊರಗಡೆಯಿಂದ ತರಕಾರಿ ಎಲ್ಲ ತೊಗೊಂಬರೋದಿಲ್ಲ. ಅದರಲ್ಲೂ ನಾವು ಆರ್ಗ್ಯಾನಿಕ್ಕಾಗಿ ಬೆಳೆದು ತಿನ್ನೋದ್ರಲ್ಲಿ ಇರುವಂಥ ಖುಷಿ, ಆ ಖುಷಿನೇ ಬೇರೆ. ಲಾಂಗ್ ಬೀನ್ಸು ಮತ್ತು ಚಪ್ರದವರೆಕಾಯಿ ಇದೆಲ್ಲ ಹಾಕಿದ್ನಲ್ಲ, ಅದೆಲ್ಲ ಖಾಲಿ ಆಯಿತು. ಅದನ್ನು ನೆಕ್ಸ್ಟು ಹಾಕಬೇಕು. ಇನ್ನು ಹಾಗಲಕಾಯಿಯು ಅಷ್ಟೇ, ಇದು ಸುಮಾರು ಪೀಚೆಲ್ಲ ಆಗಿದೆ. ಇದೊಂದು ಮಾತ್ರ ಕಾಯಿ ರೆಡಿಯಾಗಿತ್ತು, ಅದನ್ನು ಸಹ ಕಟ್ ಮಾಡಿ ತೆಗೆದಿದ್ದೀನಿ. ಇನ್ನು ನೋಡಿ ಈ ಸೈಡಲ್ಲೂ ಅಷ್ಟೇ ಅದು ಲಾಂಗ್ ಬೀನ್ಸು ಬೀಜ ಎಲ್ಲ ರೆಡಿಯಾಗಿದೆ ನೋಡಿ. ಯಾವುದೇ ತರಕಾರಿ ಬೀಜ ಆದರೂ ಅಷ್ಟೇ, ನಾವು ಒಂದು ಸರಿ ತೊಗೊಂಡು ಬಂದು ಹಾಕೊಂತು ಅಂದರೆ ನಾವು ಮತ್ತೆ ಮತ್ತೆ ದುಡ್ಡು ಕೊಟ್ಟು ತರೋ ಅಂಥ ಅವಶ್ಯಕತೆ ಇರೋದಿಲ್ಲ, ನಾವೇ ಬೀಜ ಎಲ್ಲನೂ ರೆಡಿ ಮಾಡ್ಕೋಬೋದು. ನಾನು ಹಂಗಾಗಿ ಸ್ವಲ್ಪ ಜಾಸ್ತಿನೇ ಬಿಟ್ಟಿದ್ದೀನಿ ಈ ಲಾಂಗ್ ಬೀನ್ಸು ಬೀಜ ಆಗಲಿ ಅಂತ ಅಂದ್ಬಿಟ್ಟು. ಇನ್ನು ಇದು ಸ್ಫಟಿಕ ಗಿಡ. ಅಂದರೆ ಇದು ನೋಡಿದ್ರೆ ಅಂದರೆ ಯಾವುದಾದ್ರೂ ಗಿಡ ಪತ್ರೆ ಗಿಡ ಇರುತ್ತೇನೋ ಅನ್ನೋ ರೀತಿ ಇರುತ್ತೆ. ಅಂದರೆ ಇದು ಸ್ಫಟಿಕ ಗಿಡ. ನನಗೆ ವೀವರ್ಸ್ ತಂದು ಕೊಟ್ಟಿದ್ದು, ಪ್ರಮೀಳಾ ಅನ್ನೋರು ತಂದು ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ ಅದು. ಅಂದರೆ ಇದು ನಾನು ಈ ಚಿಕ್ಕ ಕವರಲ್ಲೇ ಹಾಕಿರೋದು. ಇದು ನಾವು ವಾಷಿಂಗ್ ಪೌಡ್ರ್ ತರ್ತೀವಿ ನೋಡಿ, ವಾಷಿಂಗ್ ಮಿಷಿನಿಗೆಲ್ಲ ಪೌಡ್ರ್ ತರ್ತೀವಲ್ಲ ಆ ಥರ ಕವರು ಇದು. ಆ ಕವರಲ್ಲೇ ಹಾಕಿದ್ದೀನಿ ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ. ಗಿಡ ಬೆಳೆಸೋದಕ್ಕೆ ಪಾಟೆ ಬೇಕು ಅಂತ ಏನಿಲ್ಲ, ಈ ಥರ ಕವರಲ್ಲಿ ಹಾಕಿದ್ರೂ ಸಹ ಬೆಳೆಯುತ್ತೆ. ಗಿಡ ಬೆಳೆಸೋ ಮನಸ್ಸಿರ್ಬೇಕಷ್ಟೇ ನಮಗೆ, ಮನಸ್ಸಿದ್ರೆ ಮಾರ್ಗ ಅಂತ ಗಾದೆನೇ ಇದೆ ನೋಡಿ. ಹಾಗಾಗಿ ನಮಗೆ ಮನಸ್ಸಿತ್ತು ಅಂದರೆ ನಾವು ಯಾವುದ್ರಲ್ಲಿ ಬೇಕಾದ್ರೂ ಗಿಡಗಳನ್ನ ಬೆಳೆಸ್ಕೋಬೋದು. ಅದರಲ್ಲಿ ನಾನು ಈ ಕವರಲ್ಲಿ ಹಾಕಿರೋದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗಾಗಿ ನಾನು ಇವಾಗ ಅದಕ್ಕೊಂದು ಕೋಲೆಲ್ಲ ಸಪೋರ್ಟ್ ಕೊಟ್ಟು ಅದಕ್ಕೊಂದು ದಾರ ಕಟ್ಟಿದ್ದೀನಿ. ಮತ್ತು ಅದಕ್ಕೂ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿ ಈ ಗಾರ್ಡನ್ ಕ್ಲೀನ್ ಮಾಡಿದಾಗ ವೇಸ್ಟ್ ಬರುತ್ತಲ್ಲ, ಆ ವೇಸ್ಟೆಲ್ಲನೂ ಅದರಲ್ಲಿ ಹಾಕಿ ಮಣ್ಣು ಮುಚ್ಚಿದ್ದೀನಿ. ಇನ್ನು ಇದು ಪರ್ಪಲ್ ಕಲರು ಸೇವಂತಿಗೆ, ಇದು ಅಷ್ಟೇ ಹರಡ್ಕೊಂಡಿತ್ತು. ಹಾಗಾಗಿ ಅದಕ್ಕೂ ಒಂದು ಕೋಲೆಲ್ಲ ಸಪೋರ್ಟಿಗೆ ಕೊಟ್ಟು ಅದಕ್ಕೂ ಒಂದು ದಾರ ಎಲ್ಲ ಕಟ್ಟಿದ್ದೀನಿ. ಅದು ಒಂದು ಕೈಲಿ ಫೋನ್ ಇರುತ್ತಲ್ಲ, ಹಂಗಾಗಿ ಕಟ್ಟೋದೆಲ್ಲ ತೋರ್ಸೋಕ್ಕಾಗಿಲ್ಲ. ನಾನು ಕಟ್ಟೋದ ಮೇಲೆ ಲಾಸ್ಟಲ್ಲಿ ತೋರಿಸ್ತಿದ್ದೀನಿ ಅಷ್ಟೇ. ಗಾರ್ಡನಲ್ಲಿ ಕೆಲಸ ಮಾಡ್ತಾಯಿದ್ರೆ ಜಾನಿ ನೋಡಿ, ನಾನು ಎಲ್ಲಿರ್ತೀನೋ ಅಲ್ಲಿರಬೇಕು ಅವನು, ಇಲ್ಲಾಂದರೆ ಅವನಿಗೆ ಸಮಾಧಾನನೇ ಆಗೋದಿಲ್ಲ. ಕೆಲವೊಂದು ಸರಿ ಗೊತ್ತೇ ಇರೋದಿಲ್ಲ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಿರ್ತೀನಿ, ಹಿಂದ್ಗಡೆ ಬಂದು ಮಲ್ಕೊಂಡಿರ್ತಾನೆ, ಇಲ್ಲಾಂದರೆ ಬಂದು ಅಲ್ಲಿ ಭುಜದ ಮೇಲೆ ಕತ್ತಾಕೊಂಡು ಕೂತಿರ್ತಾನೆ, ಏನಾದರೂ ಥರ ಕಿತಾಪತಿ ಮಾಡ್ತಾನೆ ಇರ್ತಾನೆ. ಜಾನಿ ತೋರಿಸೋ ಪ್ರೀತಿ ಮುಂದೆ ನಮ್ಗೆ ಎಷ್ಟೇ ಕೆಲಸ ಇದ್ರೂ ಬೇಜಾರಂತ ಅನಿಸೋದೇ ಇಲ್ಲ. ಈ ಟೊಮೊಟೊ ಗಿಡದಲ್ಲೂ ಅಷ್ಟೇ ನೋಡಿ, ಅದು ಎಲೆ ಎಲ್ಲ ಒಣಗೋಗಿರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಅಂದರೆ ಅದು ತೆಗೆದು ಸ್ವಲ್ಪ ಅದರಲ್ಲಿ ಇನ್ನೂ ಟೊಮೊಟೊ ಕಾಯೆಲ್ಲ ಇದೆ, ಅಂದರೆ ಸ್ವಲ್ಪ ಹಾರ್ವೆಸ್ಟ್ ಮಾಡಿದ್ದೀನಿ. ಇನ್ನೂ ಒಂದು ಎರಡು ಮೂರು ಹಣ್ಣೆಲ್ಲ ಆಗಿದೆ. ಅದು ಸ್ವಲ್ಪ ಖಾಲಿ ಆದಮೇಲೆ ಇನ್ನೇನು ಆ ಗಿಡ ಎಲ್ಲ ತೆಗೆದುಬಿಡೋಣ ಅಂತ ಅಂದ್ಬಿಟ್ಟು ನಾನು ಅದರಲ್ಲಿ ಒಣಗೋಗಿರೋ ಎಲೆ ಎಲ್ಲನೂ ಕಟ್ ಮಾಡಿ ತೆಗಿತಾ ಇದ್ದೀನಿ ಅಷ್ಟೇ. ಈ ಸರಿ ನನ್ನ ಗಾರ್ಡನಲ್ಲಿ ಟೊಮೊಟೊ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಅದು ಕೋಲು ಸಪೋರ್ಟಿಗೆ ಕೊಟ್ಟರು ಆ ಕಾಯಿ ಭಾರಕ್ಕೆ ಕೆಳಗಡೆನೆ ಬಿದ್ದು ಬಿದ್ದು ಹೋಗ್ತಾ ಇದೆ ನೋಡಿ. ಮತ್ತೆ ನಾನು ಅದನ್ನು ಕೋಲೆಲ್ಲನೂ ಸರಿಗೆ ಇಟ್ಟು ಅದನ್ನು ಕಟ್ಟಿ ಈ ಥರ ಎಲ್ಲ ಮಾಡಿದ್ದಾಯ್ತು ಇವತ್ತು. ಇನ್ನೂ ಸ್ವಲ್ಪ ದಾಳಿಂಬೆ ಹಣ್ಣು ಹಾರ್ವೆಸ್ಟಿಗೆ ಬಂದಿದೆ, ಇದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದು ಫುಲ್ಲು ಎಲ್ಲ ಒಂಥರ ಕಪ್ಪು ಥರ ಆಗಿಬಿಟ್ಟಿದೆ, ಅದು ಏನಾಗಿದೆ ಅಂತ ಗೊತ್ತಿಲ್ಲ, ಚೆನ್ನಾಗಿದೆಯೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ದಾಳಿಂಬೆ ಗಿಡ ತಂದು ಫಸ್ಟ್ ಟೈಮು ಎರಡು ಹಣ್ಣು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅದು ಗಿಡ ತುಂಬ ಉದ್ದ ಬೆಳ್ಕೊಂಡು ಹೋಗ್ತಾನೇ ಇದೆ, ಅದನ್ನು ಸ್ವಲ್ಪ ಪ್ರೂನಿಂಗ್ ಮಾಡಬೇಕು. ಹಾಗಾಗಿ ಸ್ವಲ್ಪ ನಾನು ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ಅಂದರೆ ಗಾರ್ಡನ್ನು ಕ್ಲೀನ್ ಮಾಡೋದು, ಮತ್ತು ಅದು ಮಣ್ಣೆಲ್ಲ ಲೂಸ್ ಮಾಡೋದು, ಇದೆಲ್ಲನೂ ಅಂದರೆ ಡೈಲಿ ಒಂದೊಂದು ಲೈನ್ನ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಒಂದೇ ದಿನ ಎಲ್ಲ ಕೆಲಸ ಮಾಡೋದಕ್ಕಾಗೋದಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಎಲ್ಲನೂ ಕೆಲಸ ಮಾಡ್ಕೋಬೇಕಷ್ಟೇ. ಯಾಕೆಂದರೆ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಮತ್ತು ಗಾರ್ಡನ್ ಕೆಲಸ ಮಾಡೋದನ್ನು ಸ್ವಲ್ಪ ಕಷ್ಟ ಆಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ, ಆದಷ್ಟು ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೇಕು. ನೋಡಿ ಇವತ್ತು ಇಷ್ಟು ಹೂವು, ತರಕಾರಿ, ಹಣ್ಣು ಇಷ್ಟೆಲ್ಲ ಸಿಕ್ಕಿದೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.